ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವಾಗ ಬೆಳಗ್ಗೆ 9 ಗಂಟೆ ಆಗಿದೆ. ನಾಷ್ಟ ಆಯಿತು, ಸ್ನಾನ, ಪೂಜೆ ಗೀಜೆ, ಬಟ್ಟೆ ಪಾತ್ರೆ ಎಲ್ಲ ಆಗಿದೆ. ಇವಾಗ ಅಡುಗೆ ಮಾಡಬೇಕು. ಬನ್ನಿ, ಇವಾಗ ಏನೇನು ಮಾಡ್ತೀನಂತ ನೋಡೋಣ. ಸೊಪ್ಪು ಇದೆ, ಕಾಳು ಮೊಳಕೆ ಕಟ್ಟಿರೋದಿದೆ, ನೋಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ, ಬನ್ನಿ. ನೋಡಿ ಫ್ರೆಂಡ್ಸ್, ಇವಾಗ ಮೊಳಕೆ ಕಾಳು ನೆನೆ ಹಾಕಿ ಕಾಳು ಮಾಡಿದ್ದೆ. ಹೆಸರು ಕಾಳು ಮತ್ತು ಇನ್ನೊಂದು ಕಾಳು ಇರುತ್ತಲ್ಲ, ಇತ್ತು ಮೊಳಕೆ ಕಾಳು ಅದು. ಇದನ್ನು ಇವಾಗ ಬೇಯಿಸ್ಕೊಂಡು, ಸೊಪ್ಪು ಇದೆ, ಇದ್ರದ್ದು ಪಲ್ಯ ಮಾಡಿ ಸ್ವಲ್ಪ ಹಾಗೆ ಬಸ್ಸಾರು ಥರ ಮಾಡೋಣ ಅಂತ ಇದ್ದೀನಿ, ನೋಡೋಣ ಬನ್ನಿ. ಇವಾಗ ತೊಳ್ಕೊಂಡು ನೀರು ಹಾಕಿ ಇವಾಗ ಇದನ್ನು ಕುದಿಯೋಕ್ಕಿಟ್ಟು 2 ವಿಜಿಲ್ ಅಷ್ಟೇ ಹಾಕ್ಕೋತೀನಿ, ಜಾಸ್ತಿ ಏನು ಬೇಡ. ಇವಾಗ 2 ವಿಜಿಲ್ ಕೂಗಿಸ್ಕೊಳ್ಳೋಣ. ನೋಡಿ, ಅದು ವಿಜಿಲ್ ಆಗೋಷ್ಟರಲ್ಲಿ ಸೊಪ್ಪನ್ನ ಬಿಡಿಸ್ಕೊಳ್ಬೇಕು. ಇದು ಹುಳಿ ಸೊಪ್ಪು, phunde ಸೊಪ್ಪು ಅಂತೀವಿ ನಾವು, ಗೊಂಗುರನೂ ಅಂತಾರೆ, ನಾವು phunde ಸೊಪ್ಪು ಅಂತೀವಿ. ಇದು ಬಿಡಿಸ್ಕೊಂಡು ನೋಡಿ, ಇವಾಗ ಸೊಪ್ಪೆಲ್ಲ ಬಿಡಿಸ್ಕೊತಾ ಇದ್ದೀನಿ. ಸೊಪ್ಪು ಬಿಡಿಸ್ಕೊಂಡು ಆಮೇಲೆ ಸಿಗ್ತೀನಿ. ಇವಾಗ ಸೊಪ್ಪೆಲ್ಲ ಬಿಡಿಸ್ಕೊಂಡ್ಬಂದೆ, ಇನ್ನೂ ತೊಳ್ಕೊಳ್ಬೇಕು. ಇವಾಗ ಕುಕ್ಕರ್ ವಿಜಿಲ್ ಆಗಿದೆ, ಬೇಯಿಸಿ ತಕ್ಕೊಂಡು ಪಲ್ಯಗೆ ಹಾಕಬೇಕು.
ನೋಡಿ, ಇವಾಗ ಕಾಳು ಸಪ್ರೇಟು, ಸಾರು ನೀರು ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಇವಾಗ ಅನ್ನಕ್ಕೆ ಇಡ್ತೀನಿ ಫ್ರೆಂಡ್ಸ್. ಅನ್ನಕ್ಕಿಟ್ಟು ಪಲ್ಯ ಹಾಗೆ ಪುಂಡೆ ಸೊಪ್ಪು ಮಾಡ್ಕೊತೀನಿ. ಆಮೇಲೆ ರೊಟ್ಟಿ ಲಾಸ್ಟ್ ಮಾಡ್ಕೊತೀನಿ. ಇವಾಗ ಈ ಸೊಪ್ಪನ್ನ ತೊಳ್ಕೊಂಡು ಬರ್ತೀನಿ. ಚೆನ್ನಾಗಿ ಒಂದು 3-4 ಸಲ ತೊಳಿಬೇಕು. ನೋಡಿ ಫ್ರೆಂಡ್ಸ್, ಇವಾಗ ತೊಳ್ಕೊಂಡು ಬಂದೆ. ಇವಾಗ ಇದನ್ನ ಕುದಿಸ್ಕೊಳ್ಬೇಕು. ಇವಾಗ ಒಂದು ಪಾತ್ರೆಯಲ್ಲಿ ಒಂದು 5 ನಿಮಿಷ ಕುದಿಸ್ಕೊಳ್ಬೇಕು, ಅಂದರೆ ಚೆನ್ನಾಗಿರುತ್ತೆ. ಹಂಗೆ ಮಾಡಿದರೆ ಇದು ಬೇಯೋದು ಇಲ್ಲ, ಕುದಿಯೋಲ್ಲ ಸೊಪ್ಪು. ಅದಕ್ಕೆ ಸೊಪ್ಪು ಕುದೀತಾ ಇದೆ. ಕುದಿಯೋಕೆ ಇಕ್ಕಿದ್ದೀನಿ ಸೊಪ್ಪನ್ನ. ಅಷ್ಟರಲ್ಲಿ ಪಲ್ಯಗೆ ರೆಡಿ ಮಾಡ್ಕೊಳ್ಬೇಕು. ಹಾಗೆ ಸಾಂಬಾರಿಗೆ ಸಬ್ಬಸಿಗೆ ಸೊಪ್ಪಿದೆ, ಅದು ಇದ್ರ ಸೊಪ್ಪು ಇದೆ, ಅದು ಹುರಿದ್ಬಿಟ್ಟು ಬಸ್ಸಾರು ಥರ ಮಾಡ್ತೀನಿ ಇದು ಸೊಪ್ಪಾಕಿ.
ಹಾಯ್ ಫ್ರೆಂಡ್, ಹಾಯ್, ಹೆಲೋ, ನಮಸ್ಕಾರ. ಏನು ಮಾಡ್ತಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ ನೀವು?
ನೋಡಿ, ಇವಾಗ ಸೊಪ್ಪು ಕುದೀತಾ ಇದೆ ಚೆನ್ನಾಗಿ. ಕುದಿಯುವಾಗ ಈ ಥರ ಕಲರ್ ಚೇಂಜ್ ಆಗುತ್ತೆ. ಒಂದು 5-10 ನಿಮಿಷ ಬೇಯಿಸಿದರೆ ಚೆನ್ನಾಗಿ ಬೇಯುತ್ತೆ, ಹುಳಿನೂ ಸ್ವಲ್ಪ ಹೋಗುತ್ತೆ ಅದಕ್ಕೆ. ನೋಡಿ ಫ್ರೆಂಡ್ಸ್, ಈ ಥರ ಈ ಸೊಪ್ಪು ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಅದು ಸಾಂಬಾರು ಮಾಡ್ತೀನಿ. ಕಾಳು ಒಂದು ಸ್ವಲ್ಪ ಹಾಕಿ ಕಾಳು ಪಲ್ಯ ಮಾಡ್ತೀನಿ. ಇದು ನುಗ್ಗೆ ಸೊಪ್ಪು ಸ್ವಲ್ಪ ತೊಗೊಂಡಿದ್ದು, ನಮ್ಮ ಮನೆ ಹತ್ರ ಇದೆ 2 ಕಡ್ಡಿ. ನೋಡಿ, ಸಬ್ಬಸಿಗೆ ಸೊಪ್ಪು ಒಂದು ಸ್ವಲ್ಪ, ಇದು ಸೊಪ್ಪು, ಇದೇನು ಕೆಂಪು ಸೊಪ್ಪು ಇದೆಲ್ಲ ಇದು ಬಿಟ್ಟು ಇವಾಗ ಸೊಪ್ಪೆಲ್ಲ ಬಿಡಿಸ್ಕೊಳ್ತೀನಿ. ಕೇಳಿ ಬರೋಕೆ ಫಸ್ಟ್ ಇದು ಇವಾಗ ಸೊಪ್ಪೆಲ್ಲ ಬಿಡಿಸ್ಕೊಂಡು ಇವಾಗ ಚೆನ್ನಾಗಿ ತೊಳ್ಕೊಂಡು ಫ್ರೈ ಮಾಡಿಕೊಂಡು ಸಾಂಬಾರು ಮಾಡಬೇಕು.
Hi friends.
ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಕುದ್ದಿದೆ. ಇವಾಗ ಆಫ್ ಮಾಡ್ತೀನಿ. ಸ್ವಲ್ಪ ಅಂಗಡಿಗೆ ಹೋಗಿ ಬರ್ತೀನಿ ನಾನು. ನೋಡಿ ಫ್ರೆಂಡ್ಸ್, ಇವಾಗ ಪಲ್ಯ ಮಾಡೋಕ್ಕೆ ಕಡಾಯಿ ಇಕ್ಕಿದ್ದೀನಿ. ಅದಕ್ಕೆ ಎಣ್ಣೆ ಸ್ವಲ್ಪ, ಇವಾಗ ಸ್ವಲ್ಪ ಎಣ್ಣೆ ಬಿಸಿ ಆಗಿದೆ, ಅದಕ್ಕೆ ಸಾಸಿವೆ, ಸ್ವಲ್ಪ ಜೀರಿಗೆ, ಕರಿಬೇವು, ಈರುಳ್ಳಿ, ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಫ್ರೈ ಆಗಿದೆ ನೋಡಿ ಫ್ರೆಂಡ್ಸ್, ಇವಾಗ ಈರುಳ್ಳಿ ಫ್ರೈ ಆಗಿದೆ. ಟೊಮೆಟೊ ಸ್ವಲ್ಪ ಮೆತ್ತಗಾಗಬೇಕು ನೋಡಿ ಫ್ರೆಂಡ್ಸ್. ಈರುಳ್ಳಿ ಎಲ್ಲ ಸೀದ್ ಹೋಯ್ತು ಸ್ವಲ್ಪ. ಇವಾಗ ಅರಿಶಿನ ಆಚೆ ಹೋಗಿದ್ದೆ, ಗ್ಯಾಸ್ ಇದು ಮಾಡಿಬಿಟ್ಟು ಕೊತ್ತಂಬರಿ ಸೊಪ್ಪು ಜಾಸ್ತಿ ಏನು ಸೀದೋಗಿಲ್ಲ, ಸ್ವಲ್ಪ ಇದಾಗಿದೆ ಮಾಡಬೇಕು. ಇವಾಗ ಖಾರ ಹಾಕ್ತೀನಿ.
ಆ ಸಣ್ಣ ಸಂಪತ್ತಿಗ ಆಕಿಗ ಮೂರು ಮೂರು ಕುರ್ಕುರೆ ಕೊಟ್ಬಿಟ್ಟು.
ಇವಾಗ ಬೇಯಿಸಿರೋ ಕಾಳು ಹಾಕಿ ಉಪ್ಪು, ಉಪ್ಪು ಖಾರ ಹಿಡಿಯೋವರೆಗೂ ಸ್ವಲ್ಪ ಹೊತ್ತು ಬೇಯಿಸಬೇಕು. ನೋಡಿ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ನೋಡಿ ಇವಾಗ ಇದು ಆಗ್ತಾ ಇದೆ. ಉಪ್ಪು ಖಾರ ಆದಮೇಲೆ ನಾನು ಮುಚ್ಚಳ ಮುಚ್ಚಿ 5 ನಿಮಿಷ ಬೇಯಿಸ್ತೀನಿ. ಈ ಕಡೆ ಒಂದು ಇದು ಇಕ್ಕಿದ್ದೀನಿ ಸೊಪ್ಪನ್ನೆಲ್ಲ ಹುರ್ಕೊಳ್ಳೋಕ್ಕೆ ನೋಡಿ, ಸಾಂಬಾರಿಗೆ. ಅದಕ್ಕೆ ಇವಾಗ ಪಾತ್ರೆ ಬಿಸಿಯಾಗಿದೆ. ಇವಾಗ ಸೊಪ್ಪು ಸ್ವಲ್ಪ ಬೇಯಿಸಬೇಕು. ಸ್ವಲ್ಪ ಎಣ್ಣೆ ಹಾಕಿ ಮಸಪ್ಪು ಥರ ಆದರೆ ಮಸಪ್ಪಲ್ಲ, ಹಾಗೆ ಅದು ನೀರು ನೀರು ಕೊಬ್ಬರಿನೂ ಇಲ್ಲಲ್ಲ, ಅದಕ್ಕೆ ಈ ಥರ ಮಾಡಿ ಹಾಕೋಣಂತ ಸೊಪ್ಪು ಉಳಿಸ್ದಂಗಾದರೂ. ಇವಾಗ ಮಾಡಿದರೆ ಸಾಯಂಕಾಲಕ್ಕೂ ಆಗುತ್ತೆ. ಇವಾಗ ನೋಡಿ, ಇದು ಪಲ್ಯ ಆಗಿದೆ. ಇವಾಗ ಆಫ್ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಇದು ಫ್ರೈ ಆಗಿದೆ ಎಣ್ಣೆಯಲ್ಲಿ. ಸೊಪ್ಪನ್ನ ತೆಗೆದು ಮಿಕ್ಸಿ ಜಾರಿಗೆ ಹಾಕೋತೀನಿ. ನೋಡಿ, ಇವಾಗ ಬೆಳ್ಳುಳ್ಳಿ ಮತ್ತು ಈರುಳ್ಳಿನ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕರಿಬೇವು, ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ಟೊಮೆಟೊನ ಹಾಕ್ತೀನಿ ನೋಡಿ. ಸಪ್ರೇಟು ಫ್ರೈ ಮಾಡ್ಕೋಬೋದು, ಇದರಲ್ಲಿನೂ ಮಾಡ್ಕೋಬೋದು. ಈರುಳ್ಳಿನೂ ಫ್ರೈ ಆಗೋಕ್ಕೆ ಲೇಟ್ ಆಗುತ್ತಲ್ವ, ಅದಕ್ಕೆ. ನೋಡಿ, ಇವಾಗ ಇದನ್ನು ಫ್ರೈ ಆಗಿದೆ. ಇದನ್ನು ಮಿಕ್ಸಿ ಜಾರಿಗೆ ಹಾಕೋತೀನಿ. ನೋಡಿ, ಇವಾಗ ಇದು ಬಿಸಿ ಇದೆಲ್ಲ ಹಂಚು ಇವಾಗ ಆಫ್ ಮಾಡಿದ್ದೀನಿ. ಸ್ವಲ್ಪ ಜೀರಿಗೆ ಒಂದು ಸ್ಪೂನ್ ಆಗೋಷ್ಟು. ನೋಡಿ, ಇವಾಗ ಎಲ್ಲ ಹುರ್ಕೊಂಡಿದ್ದೀನಿ, ತಣ್ಣಗಾಗಬೇಕು. ಹಾಗೆ ಬೇಯಿಸಿರೋ ಸ್ವಲ್ಪ ಸ್ವಲ್ಪ ತೆಗ್ದಿದ್ದೀನಿ ಕಾಳು. ಇದು ತಣ್ಣಗಾಗಲಿ. ನೋಡಿ, ಇದೇ ಇದಕ್ಕೆ ಇವಾಗಲೇ ಖಾರನೂ ಹಾಕಿ ರುಬ್ಕೊಳ್ತೀನಿ. ಅರಿಶಿನ ಸ್ವಲ್ಪ. ನೋಡಿ ಫ್ರೆಂಡ್ಸ್, ಇವಾಗ ರುಬ್ಕೊಂಡು ಬಂದೆ. ಇವಾಗ ಅದೇ ಬೇಯಿಸಿರೋ ನೀರಲ್ಲಿ ಇದು ಮಸಾಲೆ ಹಾಕ್ತೀನಿ ರುಬ್ಬಿರೋದು.
ಫ್ರೆಂಡ್ಸ್, ಸಾಂಬಾರು ಮಾಡಿದೆ, ಕುದಿಯೋಕ್ಕಿಟ್ಟು ಒಗ್ಗರಣೆ ಹಾಕಿದ್ದೀನಿ ಅಷ್ಟೇ, ಇನ್ನೇನಿಲ್ಲ. ಕರಿಬೇವು, ಈರುಳ್ಳಿ, ಬೆಳ್ಳುಳ್ಳಿದ್ದು ಸಾಸಿವೆ, ಜೀರಿಗೆ ಹಾಕಿ. ಇದು ತೋರ್ಸೋಕ್ಕಾಗಲಿಲ್ಲ, ಫೋನ್ ಬಂದಿತ್ತು ಅದಕ್ಕೆ. ಇವಾಗ ಈ ಸೊಪ್ಪು ಮಾಡಬೇಕು. ಅದಕ್ಕೆ ಈ 2 ಈರುಳ್ಳಿ ತೊಗೊಂಡಿದ್ದೀನಿ, ಚಿಕ್ಕ ಚಿಕ್ಕದಾಗಿತ್ತು. ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಹಾಗೆ ಕಡಲೆ ಬೀಜ ಜಜ್ಕೊಂಡಿದ್ದೀನಿ ಈ ಥರ ದಪ್ಪ ದಪ್ಪ. ಸ್ವಲ್ಪ ಜೀರಿಗೆ. ಇವಾಗ ಒಂದು ಕಡಾಯಿ ಇಟ್ಟು ಎಣ್ಣೆ ಬಿಸಿಯಾಗಿದೆ. ಜೀರಿಗೆ, ಮೆಣಸಿನ್ಕಾಯಿ, ಈರುಳ್ಳಿ. ಈರುಳ್ಳಿ ಸ್ವಲ್ಪ ಫ್ರೈ ಆಗಬೇಕು. ಈರುಳ್ಳಿ ಜಾಸ್ತಿ ಹಾಗೆ ಜೀರಿಗೆ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ನೋಡಿ, ಹಂಗೆ ಜಜ್ಜಿರೋ ಬೆಳ್ಳುಳ್ಳಿ. ನೋಡಿ ಫ್ರೆಂಡ್ಸ್, ಇವಾಗ ಈರುಳ್ಳಿ ಕಲರ್ ಚೇಂಜ್ ಆಗಿದೆ. ಇವಾಗ ಕಡಲೆ ಬೀಜ ಹಾಕ್ತೀನಿ, ಶೇಂಗಾ, ಹಾಗೆ ಅರಿಶಿನನು. ನಾವು ಹಿಂಗೆ ಮಾಡೋದು ನಮ್ಮ ಸೈಡು. ಇವಾಗ ಉಪ್ಪು ಹಾಕ್ತೀನಿ. ಇವಾಗ ಸೊಪ್ಪನ್ನ ಹಾಕ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಸೊಪ್ಪು ಹಾಕಿ ಚೆನ್ನಾಗಿ ತಿರುಗಿಸಿ ಇದಕ್ಕೆ ಇನ್ನು ಸ್ವಲ್ಪ ಉಪ್ಪು ಹಾಕಿ ಈ ಥರನೇ ಮಾಡೋದು ನಮ್ಮ ಸೈಡ್, ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಜೀರಿಗೆ, ಈರುಳ್ಳಿ ಎಲ್ಲ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ಪುಂಡೆ ಸೊಪ್ಪಾಯಿತು. ಉಪ್ಪು, ಖಾರ, ಮೆಣಸಿನ್ಕಾಯಿ ಜಾಸ್ತಿ ಹಾಕಿದಷ್ಟು ಚೆನ್ನಾಗಿರುತ್ತೆ. ಸೀಳ್ಬಿಟ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಈ ಥರ ಮೆಣಸಿನ್ಕಾಯಿ ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ನೋಡಿ, ಟೇಸ್ಟಿಯಾಗಿದೆ. ಇವಾಗ ಸ್ಟವ್ ಆಫ್ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಆಯಿತು, ಪುಂಡೆ ಸೊಪ್ಪು ಆಯಿತು. ನೋಡಿ ಇಲ್ಲಿ ಕಾಳಿನ ಪಲ್ಯನೂ ರೆಡಿಯಾಗಿದೆ.
ರೊಟ್ಟಿ ಅಷ್ಟು ಮಾಡ್ತೀನಿ. ಇಲ್ಲಿ ಸೊಪ್ಪಿನ ಸಾರು ರೆಡಿಯಾಗಿದೆ. ಇವಾಗ ರೊಟ್ಟಿ ಅಷ್ಟು ಮಾಡಿ ನೋಡಿ, ಪಾತ್ರೆಗಳು ಮನೆಯೆಲ್ಲ ಕ್ಲೀನ್ ಮಾಡಬೇಕಿನ್ನು. ಆಮೇಲೆ ಸಿಗ್ತೀನಿ ರೊಟ್ಟಿ ಎಲ್ಲ ಮಾಡಿ. ನೋಡಿ ಫ್ರೆಂಡ್ಸ್, ಇವಾಗ ತವೆನ ನೀರು ಹಾಕಿಟ್ಟಿದ್ದೀನಿ ತವೆಯಲ್ಲಿ ರೊಟ್ಟಿ ಮಾಡೋಕ್ಕೆ. ಸ್ಟವ್ನ ಕೆಳಗಡೆ ನಿಲ್ಲಿಸ್ಕೊಂಡಿದ್ದೀನಿ. ನಿಂತ್ಕೊಂಡು ಮಾಡಿದರೆ ಕಾಲು ನೋವು ಬರ್ತಾಯಿದೆ ಅಂತ ಕೆಳಗಡೆ ನಿಂತ್ಕೊಂಡು ಮಾಡ್ತಾಯಿದ್ದೀನಿ. ಇವಾಗ ನೀರು ಬಿಸಿ ಇಟ್ಟು ಹಿಟ್ಟಿಲ್ಲಿದೆ. ರೊಟ್ಟಿ ಅಷ್ಟಾದರೆ ಪಾತ್ರೆ ಕಸ ಗುಡಿಸಿ ಸ್ಟವ್ ಒರೆಸಿದ್ರೆ ಆಯಿತು. ರೊಟ್ಟಿ ಮಾಡಿಬಿಟ್ಟು ಸಿಗ್ತೀನಿ ಫ್ರೆಂಡ್ಸ್. ಇವಾಗ ಸ್ಟವ್ ಕೆಳಗಿಟ್ಟಿದ್ದೀನಲ್ಲ, ಅದಕ್ಕೆ ಇದೆಲ್ಲ ಸೋಪ್ ಹಾಕಿಬಿಟ್ಟು ಉಜ್ಕೊಂಡ್ಬಿಡ್ತೀನಿ. ಈ ಥರ ನೀಟಾಗೆಲ್ಲ ಒರೆಸ್ಕೊಂಡು ಆಮೇಲೆ ಸ್ಟವ್ನು ಒರೆಸ್ಕೊಂಡು ಮೇಲಕ್ಕೆ ಎತ್ತಿಟ್ಟರೆ ಪಾತ್ರೆ ತೊಳೆದ್ರೆ ಆಯಿತು. ಸ್ಟವ್ನ ಕೆಳಗಡೆ ಕುಂತ್ಕೊಂಡು ಒರೆಸ್ತೀನಿ. ಪಾತ್ರೆ ಜಾಸ್ತಿ ಬಿತ್ತು. ನೋಡಿ ಫ್ರೆಂಡ್ಸ್, ಆಯಿತು. ಇವಾಗ ಸ್ಟವ್ ಎಲ್ಲ ಕ್ಲೀನ್ ಆಯಿತು. ನೋಡಿ ಇಷ್ಟೊಂದು ಅಡಿಗೆ, ಅಪ್ಪ ದೇವರೇ. ಇದು ಪಲ್ಯ, ಇದು ಸೊಪ್ಪು, ಇದು ಸಾರು, ರೊಟ್ಟಿ, ಇದು ರೊಟ್ಟಿ, ಇದು ಅನ್ನ. ದೇವ್ರೆ, ಸಾಕಾಯಿತು. ಪಾತ್ರೆ ಕಸ ಅಷ್ಟಾದರೆ ಆಯಿತು. ಇಷ್ಟೊಂದು ಪಾತ್ರೆ ಇದೆ, ಪಾತ್ರೆ ಉಜ್ಜಿದ್ರೆ ಆಯಿತು. ನೋಡಿ ಫ್ರೆಂಡ್ಸ್, ಪಾತ್ರೆ ಆಯಿತು, ಎಲ್ಲ ಕಸಾನು ಗುಡಿಸಾಯ್ತು ನೀಟಾಗಿ. ನೋಡಿ ಎಲ್ಲ ಕಸ ಗಿಸ ಆಯಿತು. ಹೋಮ್ವರ್ಕ್ ಬರಿತಾ ಇದ್ದಾಳೆ ನೋಡಿ. ಇನ್ನು ಟೈಮು 1 ಗಂಟೆ ಆಗ್ತಾಯಿದೆ ಫ್ರೆಂಡ್ಸ್. ಇವಾಗ ನಾವು ಊಟ ಮಾಡಬೇಕು. ಊಟ ಮಾಡಿ ಸ್ವಲ್ಪ ರೆಸ್ಟ್ ಮಾಡಿದರೆ ಆಯಿತು ಫ್ರೆಂಡ್ಸ್. ನಾನು ಇವಾಗ ಊಟ ಮಾಡ್ತೀನಿ, ಟೈಮ್ ಆಗಿದೆ, ತುಂಬ ಹೊಟ್ಟೆ ಹಸಿವು ಆಗ್ತಾಯಿದೆ. ನೋಡಿ ಸೊಪ್ಪು ಹಾಗೆ ಕಾಳು ಪಲ್ಯ, ರೊಟ್ಟಿ. ಬನ್ನಿ ಎಲ್ಲರೂ ಊಟ ಮಾಡೋಣ ಫ್ರೆಂಡ್ಸ್. ಇವಾಗ ಊಟ ಮಾಡ್ತಾಯಿದ್ದೀನಿ. ಫಸ್ಟು ಸೊಪ್ಪು ತಿಂದು ನೋಡ್ತೀನಿ ಹೆಂಗಾಗಿದೆ ಅಂತ.
ತುಂಬ ಚೆನ್ನಾಗಿದೆ. ಸ್ವಲ್ಪ ಹುಳಿ ಇರುತ್ತಲ್ಲ ಇದು, ಹಿಂಗೆ ಇರುತ್ತೆ ಸ್ವಲ್ಪ. ಏನು ಹಾಕಿ ಮಾಡಿದ್ರು ಕಾಳು ಪಲ್ಯ ಜೊತೆ ಚೆನ್ನಾಗಿರುತ್ತೆ. ಊಟ ಮಾಡಿ ಸಿಗ್ತೀನಿ. ಊಟ ಮಾಡಿ ಈ ವಿಡಿಯೋನ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ನನ್ನ ಇವತ್ತಿನ routin ಹಿಂಗೆ ಈ ಥರ ಇತ್ತು. ಖಂಡಿತ ಇಷ್ಟ ಆಗಿದೆ ಅನ್ಕೋತೀನಿ. ಎಲ್ಲ ಕೆಲಸ ಮುಗಿಸೋ ಅಷ್ಟಿಗೆ 1 ಗಂಟೆ. ಇವಾಗ ಊಟ ಮಾಡಿ ಮಾತ್ರೆ ತೊಗೊಂಡು ಮಲ್ಕೋಬೇಕು ಸ್ವಲ್ಪ ಹೊತ್ತು. ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ ಚಾನೆಲ್ ಅಂತ ಹೇಳ್ತಾ, ಟೇಕ್ ಕೇರ್, ಬೈ ಬೈ.